ವೀಕ್ಷಕ ಬಂಧುಗಳೇ ನಮಸ್ಕಾರ, L B P news ಚಾನಲ್ಗೆ ಸ್ವಾಗತ. ವೀಕ್ಷಕ ಬಂಧುಗಳೇ, ಸರ್ವಜ್ಞನ ನಾಡು ಎಂದು ಹೆಸರಾಗಿರೋ ಅಂತ ಹಾವೇರಿ ಜಿಲ್ಲಾ ಹಿರೇಕೆರೂರು ತಾಲೂಕಲ್ಲಿದ್ದೀವಿ. ವರಕವಿ ಸರ್ವಜ್ಞನ ಮೂರ್ತಿ ಇದೆ. ಇವತ್ತು ಹಿರೇಕೆರೂರು ತಾಲೂಕಿನ ಮತ್ತು ನಗರದ ಸಂಪೂರ್ಣ ವಿವರ ನಾವು ಕೊಡ್ತಾ ಇದ್ದೀವಿ. ಇಲ್ಲಿ ಯುವಕರು ಕೂಡ ಇದ್ದಾರೆ, ಅವ್ರು ಏನ್ ಹೇಳ್ತಾರೆ ಮಾತಾಡ್. ಲೋಕಸಭಾ ಚುನಾವಣೆ ಬಂತು, ಲೋಕಸಭಾ ಚುನಾವಣೆಗೆ ಯಾರಿಗೆ ಸಪೋರ್ಟ್ ಮಾಡ್ತೀರಾ?
ಡಿ ಆರ್ ಪಾಟೀಲ್ ಅವ್ರಿಗೆ, ಕಾಂಗ್ರೆಸ್ ಪಕ್ಷದಿಂದ ಈಗಿರುವ ಡಿ ಆರ್ ಪಾಟೀಲ್ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೇವೆ.
ಯಾಕೆ ಡಿ ಆರ್ ಪಾಟೀಲ್ ಅವರೇ ಯಾಕೆ?
ಈಗ ಸ್ಥಳೀಯವಾಗಿ ಮೊದಲಿದ್ದ ಉದಾಸಿ ಅವರು ಯಾವುದೇ ಥರದ ಅಭಿವೃದ್ಧಿ ಕೆಲಸಗಳನ್ನು ನಮ್ಮ ಜಿಲ್ಲೆಯಲ್ಲಿ ಮಾಡಿಲ್ಲ ಮೇಡಮ್. ಅವರು ಎರಡು ಬಾರಿ ಆರಿಸಿ ಬಂದರೂ ನಮ್ಗೆ ಯಾವುದೇ ಥರದ ಅಭಿವೃದ್ಧಿ ಕೆಲಸಗಳನ್ನು ಮಾಡಿಲ್ಲ. ಬದಲಾವಣೆ ಬಯಸಿದ್ದಾರೆ ಜನರಲ್ಲಿ. ಅದಕ್ಕಾಗಿ ಡಿ ಆರ್ ಪಾಟೀಲ್ ಅವ್ರನ್ನ ಈ ಸರಿ ಆರಿಸಿ ತಂದು ಬದಲಾವಣೆ ಮಾಡಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಿಸಿಕೊಳ್ಳಬೇಕಂತ ಜನರು ನಿರ್ಧಾರ ಮಾಡಿದ್ದಾರೆ.
ಸರ್, ನಿಮ್ಮ ಹೆಸರು ಸರ್?
ಮಂಜುನಾಥ್.
ಸರ್, ಏನು ಕೆಲಸ ಮಾಡ್ಕೊಂಡಿದ್ದೀರಿ?
ನಾವಿಲ್ಲೇ ಕಾಲೇಜಿನಲ್ಲಿ ಅತಿಥಿ ಟ್ಯೂಷನನ್ನು ಮಾಡ್ತೀವಿ.
ಸರ್, ಲೋಕಸಭಾ ಚುನಾವಣೆ ಬಂದಿದೆ, ಆ ಚುನಾವಣೆಗೆ ಯಾರನ್ನ ನೀವು ಸಂಸದರನ್ನ ಮಾಡಬೇಕು ಅಂತ ಒಂದು ಅಪೇಕ್ಷೆ ಇಟ್ಕೊಂಡಿದ್ದೀರಾ? ಯಾರಿಗೆ ಆಯ್ಕೆ ಮಾಡ್ತೀರಾ ನೀವು?
ಕಳೆದ ಹತ್ತು ವರ್ಷಗಳ ಅಧಿಕಾರವನ್ನು ಅನುಭವಿಸಿರ್ತಕ್ಕಂಥ ಉದಾಸಿ ಅವರು ಈ ಹಾವೇರಿ ಜಿಲ್ಲೆಗೆ ಯಾವುದೇ ರೀತಿಯ ಕೊಡುಗೆಯನ್ನು ಕೊಡಲಿಲ್ಲ. ನಾವು ಭಾಳ ಅಪೇಕ್ಷೆ ಇದ್ವಿ, ಯುವಕರಿದ್ದಾರೆ ಕೆಲಸ ಮಾಡ್ತಾರಂತೆ ಎರಡು ಬಾರಿ ಅವ್ರಿಗೆ ಅವಕಾಶ ಕೊಟ್ಟರೂ ಕೂಡ ಅದನ್ನು ಸದ್ಬಳಕೆ ಮಾಡುವಲ್ಲಿ ಸಂಪೂರ್ಣ ಶಿವಕುಮಾರ್ ಉದಾಸಿ ಅವರು ವಿಫಲರಾಗಿರೋ ಕಾರಣ ಇವತ್ತು ಬದಲಾವಣೆಗಾಳೆ ಇಡೀ ಹಿರೇಕೆರೂರು ಹಾ ಗದಗ ಲೋಕಸಭಾ ಕ್ಷೇತ್ರದಲ್ಲಿ ಬೀಸಿದೆ. ನಮ್ಮ ಬೆಂಬಲ ಯಾವತ್ತಿಗೂ ಡಿ ಆರ್ ಪಾಟೀಲ್ರವರಿಗೆ, ಕಾಂಗ್ರೆಸ್ ಹಸ್ತದ ಗುರುತಿಗೆ ನಾವು ಇವತ್ತು ಸಿದ್ದರಾಮಯ್ಯನವರ ನಾಯಕತ್ವವನ್ನು ಮೆಚ್ಚಿ ಅವರಿಗೆ ನಾವು ವೋಟ್ ಮಾಡ್ಬೇಕಂತ ನಿರ್ಧಾರ ಮಾಡಿದೆ.
ಸರ್, ಮೋದಿ ಒಂದು ಹವಾ ಇದೆ ಅಂತ ಹೇಳ್ತಾರೆ, ಚೌಕಿದಾರನ ಒಂದು ಹವಾದಲ್ಲಿ ನಿಮ್ಮ ಡಿ ಆರ್ ಪಾಟೀಲ್ ಅವರು ಬರೋ ಚಾನ್ಸ್ ಇದೆ?
ಖಂಡಿತ ಡಿ ಆರ್ ಪಾಟೀಲ್ರವರು ಆರಿಸಿ ಬರೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಯಾಕೆಂದರೆ ಮೋದಿಯವರು ಯುವಕರಿಗೆ ಉದ್ಯೋಗವನ್ನು ಸೃಷ್ಟಿ ಮಾಡುವಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. ನಾವು ನೋಡ್ತಾ ಬಂದೀವಿ, ಏನೋ ಒಂದು ಹೊಸ ಬದಲಾವಣೆ ಮಾಡ್ತಾರೆ ಅಂತಕ್ಕಂಥದ್ದು. ಆದರೆ ಅವರು ಯುವಕರಿಗೆ ಆಗಲಿ ಮತ್ತು ಬೇರೆ ಬೇರೆ ರೀತಿಯ ಭಾವನಾತ್ಮಕ ವಿಚಾರಗಳನ್ನೇ ಕೆದಕಿ ದೊಡ್ಡ ವಿಷಯಗಳನ್ನು ಮಾಡ್ಕೊತಾರೆ ಹೊರತು ರಾಜ್ಯದ ಮತ್ತು ರಾಜ್ಯಕ್ಕೆ ಹದಿನಾರು ಜನ ಸಂಸದರ ಆಯ್ಕೆ ಆಯ್ಕೆ ಮಾಡಿ ಕಳಿಸಿದ್ರು. ಈ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಏನು ಅವ್ರದ್ದು? ಯಾವ ಕೊಡುಗೆಯನ್ನು ಕೊಟ್ಟಿದ್ದಾರೆ? ಸಂಪೂರ್ಣ ಅವೆಲ್ಲ ಶುದ್ಧ ಸುಳ್ಳು. ಈ ಬಾರಿ ಡಿ ಆರ್ ಪಾಟೀಲ್ರವರು ಆರಿಸಿ ಬರೋದ್ರಲ್ಲಿ ಶತಸಿದ್ಧ. ಅದು ಬಿ ಸಿ ಪಾಟೀಲ್ ಇಲ್ಲಿ ಶಾಸಕರಾಗಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಶ್ರೀರಕ್ಷೆಯ ಮೇಲೆ ಅವರು ಜನ ಮತ್ತು ಇಲ್ಲಿ ಕಾಂಗ್ರೆಸ್ ಪಕ್ಷ ಬಲಿಯಡ್ಡವಾಗಿರೋದ್ರಿಂದ ಡಿ ಆರ್ ಪಾಟೀಲ್ರು ಖಂಡಿತ ಆರಿಸಿ ಬರ್ತಾರೆ.
ನಾವು ಈರಣ್ಣ ಚಿಟ್ಟೂರು ಹಿರೇಕೆರೂರು ಅಂತ ಹೇಳಿ ಮಾತಾಡೋದು. ಚೌಕಿದಾರ್ ಚೌಕಿದಾರ್ ನಾವು ಎಪ್ಪತ್ತು ವರ್ಷ ಅವ್ರು ಹಂಗೆ ಮಾಡ್ಯಾರ, ಮೂವತ್ತು ವರ್ಷ ಇವ್ರು ಮಾಡ್ಯಾರ, ಎಮ್ ಎಲ್ ಎರ್ ಮಾಡ್ಯಾರ, ಎಮ್ ಪಿ ಮಾಡ್ಯಾರ, ಯಾರ್ದು ಬೇಡ್ರಿ ನಮಗೆ. ನಮಗೆ ದೇಶ ಮುಖ್ಯ. ನಾವು ಹುಟ್ಟಿ ಇಷ್ಟು ಐವತ್ತಾರು ವರ್ಷ ಆತು. ಸರ್ಜಿಕಲ್ ಸ್ಟ್ರೈಕ್ ಅಂದ್ರೆ ಏನೂ ಗೊತ್ತಿದ್ದಿಲ್ಲ ನಮಗೆ.
ಆಮೇಲೆ ಗುಂಡು ಹೊಡಿತಾರ, ಬಾಂಬ್ ಹಾಕ್ತಾರ ಅಂತ ಏನು ಕೇಳ್ತಿದ್ವಿ ಒಟ್ಟು. ಈಗ ಐದು ವರ್ಷದ ಆ ಸುದ್ದಿ ನಾವೇನು ನೋಡ್ಕೊಂಡಲ್ಲ. ನಲವತ್ತೈದು ವರ್ಷ ಪುಲ್ವಾಮಾ ದಾಳಿಯಲ್ಲಿ ನಲವತ್ತ್ಮೂರು ಯೋಧರು ಸತ್ರು. ಯೋಧರು ಸತ್ತಿದ್ದಕ್ಕೆ ಯಾರು ಏನು ಮಾಡಿಲ್ಲ. ಆದ್ರೆ ಮೋದಿಯವರು ಅದನ್ನು ಇಷ್ಟು ವರ್ಷದಿಂದ ಯಾರು ಮಾಡಿಲ್ಲ ಅಂತ ನಾನು ಹೇಳಂಗಿಲ್ಲ, ಅವ್ರವ್ರಿಗೆ ಬಿಟ್ಟದ್ದು ಅದು. ನಾಲ್ಕು ವರ್ಷದಲ್ಲಿ ನಾವು ಏನು ಇನ್ನು ಎಪ್ಪತ್ತು ವರ್ಷದ ಮಟ್ಟ ಏನು ಕಂಡಿಲ್ಲಲ್ಲ, ಅದನ್ನು ನಾವು ನಾಲ್ಕು ವರ್ಷದಾಗ ಎಲ್ಲರೂ ಕಂಡೇವಿ. ಸರ್ಜಿಕಲ್ ಸ್ಟ್ರೈಕ್ ಅನ್ನೋದು ಏನು ಗೊತ್ತಾಯ್ತಿಲ್ಲ ನಮಗೆ. ಅದು ಒಂದು ಮಗು ಕೇಳಿದ್ರೆ ಹೇಳ್ತಾರೆ ಸರ್ಜಿಕಲ್ ಸ್ಟ್ರೈಕ್ ಯಾರು ಅಂದ್ರೆ. ಪ್ರಧಾನಮಂತ್ರಿ ಯಾರು ಅಂತ ಕೇಳಿದ್ರೆ ಸಣ್ಣ ಹುಡುಗರು ಸಹಿತ ಹೇಳ್ತಾರೆ ಮೋದಿ ಅಂತ ಹೇಳಿ. ಚೌಕಿದಾರ್ ಚೌಕಿದಾರ್ ಅಂತ ಹೇಳ್ತಾರೆ ಯಾರು ಕೇಳಿದ್ರು. ಅಲ್ಲಿಂದ ಇಲ್ಲಿವರೆಗೂ ನಿಮ್ಮ ಪ್ರಧಾನಮಂತ್ರಿ ಯಾರು ಅಂದ್ರೆ ಮನಮೋಹನ್ ಸಿಂಗ್ ಅಂತ ಹೇಳಕ್ಕೆ ಪಾಪ ಅವ್ರ ಹೆಸರು ಹೇಳಬಾರ್ದು, ಹೇ ಯಾರು ಹೇಳ್ತಿದ್ದಲ್ಲ. ಈಗ ಪ್ರತಿಯೊಂದು ಒಂದು ಹುಡುಗನ ಕೇಳ್ರಿ, ಯಾರೋ ಹುಟ್ಟಿದ್ರೆ ಮೋದಿ ಅಂತ ಹೆಸರಿಟ್ಟಾರ. ಮೊನ್ನೆ ಯಾರೋ ಒಬ್ರು ಮೋದಿ ಅಂತ ಹೆಸರಿಟ್ಟಾರೆ, ಅದನ್ನು ಕೇಳೇನು ನಾನು. ಅದ್ರ ಬಗ್ಗೆ ನಾವು ಕಾಂಗ್ರೆಸ್ಸರ್ ಹಂಗೆ ಇವ್ರು ಹಿಂಗೆ ಅಂತ ಯಾರ ಬಗ್ಗೆ ನಾ ಏನೂ ಮಾತಾಡೋಂಗಿಲ್ಲ. ಎಲ್ಲರೂ ಅವರ ಸೇವೆ ಏನಿರ್ತೈತೆ ಅವ್ರು ಮಾಡ್ಯಾರ. ಬಟ್ ಈಗ ಮೋದಿಯವ್ರು ನಾಲ್ಕು ವರ್ಷದಲ್ಲಿ ಮಾಡಿದ್ದನ್ನು ನಾನು ಎದಕ್ಕೂ ಕನ್ಫರ್ಮ್ ಮಾಡೋಂಗಿಲ್ಲ. ದೇಶನೇ ಕನ್ಫರ್ಮ್ ಎಲ್ಲರಿಗೂ ಗೊತ್ತೈತೆ ಏನು ಮಾಡ್ಯಾರ ಏನಿಲ್ಲ ಅನ್ನೋದು. ಅದಕ್ಕೋಸ್ಕರ ನಾನು ಏನು ಹೇಳ್ತೀನಿ, ಈಗ ಯೂತ್ ಅಷ್ಟೇ ಅಲ್ಲ, ಎಂಥ ಮುದುಕರಿಗೂ ಎಂತ ಯಾರಿಗೆ ಕೇಳ್ರಿ ಮೋದಿ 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 ಅಂತಾರೆ. ಆಯುಷ್ಮಾನ್ ಭವ ಕಾರ್ಡು ಒಂದು ಕಾರ್ಡಿಂದ ಐದು ಲಕ್ಷ ರೂಪಾಯಿ ಸಿಗ್ತೈತಿ. ನರೇಂದ್ರ ಮೋದಿ ಅಂತ ಪ್ರತಿಯೊಬ್ಬರಿಗೂ ಹುಚ್ಚು ಹಿಡ್ದೈತಿ ಅಂದ್ಬಿಟ್ರೆ ಅದು ಬೇಡ ಬೇಡ. ಅದು ಐದು ಐದು ಲಕ್ಷ ರೂಪಾಯಿ ಕಾರ್ಡ್ ಕೊಡ್ತಾರ. ಈಗ ಯಾರಿಗ ಮನ್ಯಾಗನ ಒಂದು ಏನಾರ ಪೇಷಂಟ್ ಆತಂದ್ರೆ, ಕಿಡ್ನಿ ಆಪ್ರೇಷನ್ ಆತಂದ್ರೆ ಬಂಗಾರ ಗಿಂಗಾರ ಎಲ್ಲ ಒತ್ತಿ ಇಟ್ಟು ಸಾಲ ತಂದು ಮಾಡಿಸ್ಬೇಕಾಯ್ತು. ಇದು ಒಂದು ಕಾರ್ಡ್ ಇದು ಒಂದು ಕಾರ್ಡ್ ತಗೊಂಡು ಹೋಗ್ಬಿಟ್ರೆ ನಮ್ಗೆ ಐದು ಲಕ್ಷದ ಮಟ್ಟ ಫ್ರೀ ಆಕತ್ರಿ. ಅದಕ್ಕೆ ನಾವು ಮತ್ತೊಬ್ರು ಅವ್ರು ಇವರು ಅಂತ ನಾ ಹೇಳಸಂಗಿಲ್ಲ ಯಾರಿಗೂ. ಎಲ್ಲರೂ ಮನುಷ್ಯರು, ಎಲ್ಲರೂ ತಪ್ಪಾಗಿರ್ತಾವೆ. ಆದ್ರೆ ಮೋದಿಯವರು is also great person from world. ಜಗತ್ತನ್ನು ಅವ್ರಿಗೆ ಹೊಳ್ತೈತಿ. ಯಾಕೆ ಜಗತ್ತು ಮೊದ್ಲು ಬೇರೆ ಕಡೆ ವಾಲಿತ್ತು, ಈಗ ಜಗತ್ತನ್ನ ಇಂಡಿಯಾ ಕಡೆ ವಾಲತಿ. ಇಂಡಿಯಾ ಇಂಡಿಯಾ ಎಲ್ಲಿ ಹೊಗಳತೈತಿ ಅಂತ ಅಂದ್ರೆ, ಅಲ್ಲ ಯಾರಿಗೆ ಟೈಮ್ ಕೊಡ್ರಿ, ಅದಕ್ಕೇನಿಲ್ಲ. ನಾ ಭಾಳ ಮಾತಾಡ್ತೇನೆ ಅಂತ ಯಾರಿಗೇನಾರ ಅನ್ಸಿದ್ರೆ ಅದು ಅವ್ರ ತಪ್ಪು, ಅವ್ರಿಗೆ ಕೊಟ್ಟಾಗ ಅವ್ರು ಮಾತಾಡ್ಬೋದು. ಆದ್ರೆ ಈಗ ಏನು ಪ್ರತಿಯೊಬ್ಬರು ಚೌಕಿದಾರ್ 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 ಅಂತಾರೆ. ಹಿಂಗಾಗಿ ನಾವು ನಮ್ಮ ನಾವು M L A M P ಅಂತ ಯಾರಿಗೂ ಹೊಗಳಕ್ಕೆ ಹೋಗಲ್ಲ. ಅವ್ರವ್ರ ಕೆಲಸ ಅವ್ರು ಮಾಡಿದಾರ, ನಾವು ಅದ್ರ ಬಗ್ಗೆ ಹೇಳಂಗಿಲ್ಲ. ಆದ್ರೆ ಈಗ ಮೋದಿಯವ್ರ ಒಬ್ಬರ ಬಗ್ಗೆ ನಾ ಹೇಳ್ತೀನಿ, ಆಲ್ವೇಸ್ welcome to Modi, chowkidar chowkidar chowkidar. ಇನ್ನೂ ಎರಡಿಲ್ಲ ಮೂರು ಫೀಡ್ ಅವರೇ ಬರ್ತಾರೆ.
ಸರ್ ಹಂಗ ಅಲ್ಲ ಸರ್, ಹದಿನೈದು ಲಕ್ಷ ಹಾಕ್ತೇವೆ ಅಕೌಂಟ್ಗೆ ಅಂತಂದು ಈ ಕೆಲವೊಂದು ಧೋರಣೆಗಳಿದಾವೆ, ಅದಕ್ಕೇನು ಹೇಳ್ತೀರಾ?
ಹದಿನೈದು ಲಕ್ಷ ಹಾಕ್ತಾರಂತ ಹೇಳ್ಯಾರಲ್ರಿ. ಈಗ ಹದಿನೈದು ಐದು ಲಕ್ಷದಾಗ ಪ್ರತಿಯೊಬ್ಬರಿಗೂ ಆಪರ್ಚುನಿಟಿ ಕೊಡ್ತಾರೆ. ಹನ್ನೆರಡು ಜನ ಇರ್ತಾರೆ, ಹನ್ನೆರಡು ಇಲ್ಲ ಅರವತ್ತು ಆರು ಕೋಟಿ ರೂಪಾಯಿ ಒಬ್ರಿಗೆ ಹಾಕಿದಂಗೆ ಆತು. ಹದಿನೈದು ಲಕ್ಷ ನಾವು ಅಪ ಇದನ್ನ ಅಪೇಕ್ಷೆ ಪಡಂಗಿಲ್ಲ. ಅದನ್ನ ಒಂದದ್ದು ಇಂಥದನ್ನ ಎಷ್ಟು ಹಾಕ್ಯಾರ್ರಿ ಅವರು. ಆಯುಷ್ಮಾನ್ ಭಾವ ಆತು, ಆಮೇಲೆ ಇನ್ನೂ ಏನೋ ಭಾಳ ಅದಾವ್ರಿ ಅವು, ಕನ್ಫ್ಯೂಸ್ ಆಗ್ಬೋದು ನಮ್ಗೆ. ಆಯುಷ್ಮಾನ್ ಭಾವದ ಐತ್ರಿ, ಆಮೇಲೆ
ಹದಿನೈದು ಲಕ್ಷ ಹಾಕ್ತೀವಿ ಅಂತ ಹೇಳಿಲ್ಲ ಮೇಡಮ್ ಅವರು. ಔಟ್ಸ್ ಹೊರದೇಶದಲ್ಲಿ ಇರೋಂಥ ಹೊರದೇಶದಲ್ಲಿರೋಂಥ ಬ್ಯಾಂಕಿನ ಹಣ ನಮ್ಮ ದೇಶಕ್ಕೆ ಬಂದ್ರೆ ಪ್ರತಿಯೊಬ್ಬ ಭಾರತೀಯವನಿಗೆ ಹದಿನೈದು ಲಕ್ಷ ರೂಪಾಯಿ ಕೊಡ್ಬೋದು.
ಈಗ ಏನ್ರಿ ಹೊರದೇಶದಿಂದ ಬಂದ ರೊಕ್ಕನ ಕೊಡ್ಬೋದು.
ಅಷ್ಟು ಹಣ ಹೊರದೇಶದಲ್ಲಿ ಇದೆ ಅಂತ ಹೇಳಿದ್ರು ಬಿಟ್ರೆ ಹದಿನೈದು ಲಕ್ಷ ರೂಪಾಯಿ ಇಂಡಿವಿಜುವಲ್ ಒಬ್ಬ ಅಕೌಂಟಿಗೆ ಹಾಕ್ತೀರಂತ ಹೇಳಿಲ್ಲ.
ಒಂದೇಳೆ ಈಗ
ಹೇಳ್ತಾ ಇದ್ದಾರೆ ಅಂದ್ರೆ ಅವ್ರು ತೋರಿಸ್ಲಿ ಒಂದು ಪ್ರೂಫ್. ಆ ಮಾತು ಅವ್ರು ಹೇಳಿಲ್ಲ.
ಈಗ ನಮ್ಗ ಹದಿನೈದು ಲಕ್ಷ ಹದಿನೈದು ಲಕ್ಷ ಹಾಕಿಲ್ಲ ಹಾಕಿಲ್ಲ ಅಂತಾರಲ್ರಿ.
ಆಮೇಲೆ
ಹದಿನೈದು ಪ್ರತಿಯೊಬ್ರು ಹೇಳ್ತಾರ್ರಿ ನಮ್ಗ ಅವ ಹದಿನೈದು ಲಕ್ಷ ಹಾಕೋವರೆಗೂ ಮೋದಿಯವರು ಇರಲ್ರಿ.
ಆಮೇಲೆ
ಹದಿನೈದು ಲಕ್ಷ ಯಾವಾಗ ಹಾಕ್ತಾರೆ ಅಲ್ಲಿ ಮಟನ್ ಅವರೇ ಇರಲಿ.
ಮೋದಿ ಮೋದಿ
ಮೋದಿ ಮೋದಿ ಮೋದಿ ಮೋದಿ ಮೋದಿ ಮೋದಿ ಮೋದಿ ಮೋದಿ ಮೋದಿ ಮೋದಿ.
ಮೇಡಮ್ ನಾವು ನಾವು ಮಾತಾಡ್ತೇವೆ ಮೇಡಮ್, ನಾವು ಮಾತಾಡ್ತೇನೆ ಅಲ್ಲಿ ನಾವು ಮಾತಾಡ್ತೇವೆ ಅವ್ರು.
ಅಂದರೆ ಈಗ ಮೋದಿಯವರು ಮಾಡ್ಯಾರ ಅಂತಾರೆ, ಹಿಂದೆ ಬ್ಯಾಂಕ್ಗಳನ್ನು ರಾಷ್ಟ್ರೀಕರಣ ಮಾಡಿದ್ರಿಂದ, ಇಂದಿರಾ ಗಾಂಧಿಯವರು ಮಾಡಿದ್ರಿಂದ ಇವತ್ತು ನಾವು ನೀವು ಎಲ್ಲ ಇಲ್ಲಿ ಅದಾವಿ. ಪ್ರತಿಯೊಬ್ಬ ಮನುಷ್ಯನಿಗೂ ಹಣ ಸಿಗಾಕತ್ತು. ಬ್ಯಾಂಕ್ಗಳು ರಾಷ್ಟ್ರೀಕರಣ ಮಾಡದೇ ಇದ್ದರೆ ಬರೀ ದೊಡ್ಡ ದೊಡ್ಡವ್ರಿಗೆ ಅಷ್ಟೇ ಸಾಲ ಸಿಗ್ತಿತ್ತು, ದೊಡ್ಡ ದೊಡ್ಡವ್ರಿಗೆ ಅಷ್ಟೇ ಹೋಗ್ತಿತ್ತು. ಇವತ್ತು ಏನು ಮಾಡಿಲ್ಲ ಮಾಡಿಲ್ಲ ಅಂತ ಯಾಕೆ ಡೆವಲಪ್ಮೆಂಟ್ ಮಾಡಿಲ್ಲ? ಎಂತೆಂಥ ಯೋಜನೆಗಳನ್ನು ಮಾಡಿದ್ದಾರೆ ಅವರು, ನೀರಾವರಿ ಯೋಜನೆಗಳನ್ನು ಮಾಡಿದ್ದಾರೆ. ಇನ್ನು ಈಗ ಪ ನೀವು ಈ ಲೋಕಸಭಾ ಕ್ಷೇತ್ರದಲ್ಲಿ ಇವರಿಗೆ ಡಿ ಆರ್ ಪಾಟೀಲ್ಗೆ ಯಾಕೆ ಕೊಡಬೇಕು ಅಂತೀರಿ? ಇವತ್ತು ನಮ್ಮ ಅಪರ್ ತುಂಗಾ ಯೋಜನೆ ನೀರು ಬಂದೈತಿ. ಇದಕ್ಕೆ ಮುಖ್ಯ ಕಾರಣಗಳು ಯಾರು? ಎಚ್ ಕೆ ಪಾಟೀಲ್ರವರು ಹಿಂದೆ ನೀರಾವರಿ ಮಂತ್ರಿ ಇದ್ದಾಗ, ನಮ್ಮ ಬಂಗಾರಪ್ಪ ಅವರು ಸಿ ಎಂ ಇದ್ದಾಗ ಅದಕ್ಕೆ ಅಡಿಗಲ್ ಸಮಾರಂಭವನ್ನು ಮಾಡಿದರು. ಇದು ಕಾಂಗ್ರೆಸ್ ಪಕ್ಷದ ಸಾಧನೆ. ಇವತ್ತು ನಾವು ಅಲ್ಲಿ ದೇಶದಲ್ಲಿ ಏ ಹೌದು ಬಿಡು ಮೋದಿಯವ್ರು ನೋಡೋಣ ಅಂತ, ಇಲ್ಲಿ ಇವತ್ತು ನಾವು ನಮ್ಮ ಮನೆಯನ್ನು ಗಟ್ಟಿಯಾಗಿದ್ದರೆ ನಾವು ಮೇಲೆ ಯಾರಿಗಾದ್ರೂ ಮಾಡೋಕೆ ಬರ್ತೈತಿ. ಇವತ್ತು ನಮ್ಮ ತಾಲೂಕಿನಲ್ಲಿ ನಮ್ಮ ಇಡೀ ಹಾವೇರಿ ಲೋಕಸಭಾ ಕ್ಷೇತ್ರಕ್ಕೆ ನೀರು ಬರ್ತೈತಿ ಅಪರ್ ತುಂಗ ಅಂತ. ಇಂಥ ಒಳ್ಳೆಯ ಯೋಜನೆಗಳನ್ನು ಮಾಡಿದ್ದು ನಮ್ಮ ಕಾಂಗ್ರೆಸ್ ಪಕ್ಷ. ಅದಕ್ಕೆ ಈ ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲರೂ ಓಟ್ ಕೊಡ್ತಾರೆ. ಈ ಸಲ ಹಿಂದೆ ಏನು ಮಾಡೋರು, ಏ ಸಲೀಂ ಅಹ್ಮದ್ ಕೊಟ್ಕೊಳ್ಳೆ ಅಲ್ಲಿ ಜಾತಿ ಹಚ್ಚಿಬಿಡೋರು, ಏ ಅವರು ಕಾಂಗ್ರೆಸ್ನವ್ರು ಬರೀ ಸಾಬ್ರಿಗೆ ಓಟ್ ಹಾಕ್ತಾರೆ, ಸಾಬ್ರಿಗೆ ಓಟ್ ಹಾಕ್ತಾರೆ, ಅವ್ರಿಗೆ ಟಿಕೆಟ್ ಕೊಡ್ತಾರೆ ಅಂತ. ಇವತ್ತು ಅವ್ರಿಗೆ ಹೇಳೋಕೆ ಏನಿಲ್ಲ, ಅದು ಅದು ಇಲ್ಲ ಅಂದ್ಕೂಡಲೇ ಏನು ಮಾಡ್ಯಾರ, ಬೇರೆ ಬೇರೆ ಯೋಜನೆಗಳನ್ನ ಅದ. ಅದಕ್ಕೆ ಇವತ್ತು ಕಾಂಗ್ರೆಸ್ ಪಕ್ಷನೂ ಡಿ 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 ಆರ್ ಪಾಟೀಲ್ರಿಗೆ ಕೊಟ್ಟಿದೆ. ಡಿ ಆರ್ ಪಾಟೀಲ್ ಹೈಯೆಸ್ಟ್ ಲೀಡ್ನಾಗ ಆಸೆ ಬರ್ತಾವ ಅಂತ ನಾನು ಹೇಳ್ತಾ ಇದ್ದೀನಿ.
ಉದಾಸಿ ಅವರು ಉದಾಸಿ ಅವ್ರನ್ನ ಆಚೆ ಕಳಿಸಿ ಅವ್ರು ಇಲ್ಲಿ ತನಕ ನಾವು ಮುಖ ಸಹಿತ ನೋಡಿಲ್ಲ ಒಂದೇ ಮಾತು ನಮ್ಮ ತಾಲೂಕಿನಾಗ. ಆಮೇಲೆ ಅವ್ರದ್ದು ಏನಾದರೂ ಒಂದು ಕುರು ಇರಬೇಕಲ್ಲ ಇಲ್ಲಿ. ಒಂದು ನಮ್ಮ I G ಸಂಧಿ ಅವರದ್ರಿಂದ ಅವರೊಂದು ಕಲಾಭವನ ಕಟ್ಟಿಕೊಡ್ತಾರೆ ನಮಗೆ I G ಸಂಧಿ ಅವರು. ಆ ಪಿರಿಯಡ್ನಲ್ಲಿ ಅವ್ರು ಕಲಾಭವನ ಅಂತ ಕಟ್ಟ್ಯಾರ. ಅವರು ಎಂ ಪಿ ಅದಾರಪ್ಪ ಅನ್ನೋದು ನಮಗೆ ಗುರ್ತಾಗ್ತದೆ. ಈಗ ಕಾಂಗ್ರೆಸ್ನವ್ರು ಮಾಡಿರ್ತಕ್ಕಂಥ ಕೆಲಸ ಎಂ ಪಿ ಅನ್ನೋದನ್ನು ತೋರಿಸ್ಕೊಡ್ತಾರೆ ಕಾಂಗ್ರೆಸ್ ಪಕ್ಷದವರು.
ಎಂ ಪಿ ಅನ್ನೋದು ತೋರಿಸ್ಕೊಟ್ಟಾರೆ ಅವ್ರು ಹಿರಿಕೆರೆಗೆ.
ಇವರು ಈ ಎರಡು ಸರಿ ನಾವು ಆರ್ಸಿ ಕಳಿಸಿದ್ವಿ ಇವ್ರಿಗೆ, ಅವ್ರಿಗೆ ಹಾಕಿದ್ವಿ ನಾವು ಓಟ. ನಿಜವಾದ ಮಾತು ಹೇಳ್ಬೇಕಂತಂದ್ರೆ ಅವ್ರಿಗೆ ಹಾಕಿದ್ವಿ ನಾವು ಓಟ. ಆದ್ರೂ ಅವ್ರಿಗೆ ನಮ್ಗೆ ಇಲ್ಲಿ ನಮ್ಮ ತಾಲೂಕಿನಾಗ ಯಾವುದೇ ಒಂದು ಸಣ್ಣ ಒಂದು ಸ ಈಗ ಸರ್ಕಲ್ ಆಗಲಿ, ಒಂದು ಕಲಾಭವನ, ಒಂದು ಎಂಥದ್ದು ಏನೂ ಒಂದು ಯಾವುದೇ ಭವನಗಳನ್ನಾಗಲಿ, ನೀರಿನ ಸಮಸ್ಯೆ ಆಗಲಿ ಯಾವುದನ್ನೂ ಅವ್ರು ನಮಗೆ ಬಂದು ಬಗೆಹರಿಸಿಲ್ಲ. ಹಿಂಗಾಗಿ ನಾವು ಅವ್ರಿಗೆ ಹಗಲಲ್ಲ ಹಗಲೆಲ್ಲ ಓಟ್ ಕೂತ ಕುಂತಪ್ಪ ಅಂತಂದ್ರೆ ಇಲ್ಲಿ ನಮ್ಮನ್ನು ನೋಡ್ಕೊಂಡು ಹೋಗೋರು ಯಾರು? ನಾವು ಇಲ್ಲಿ ತನಕ ಅವ್ರ ಫೇಸ ನೋಡಿಲ್ಲ. ಒಂದೇ ಮಾತು ಹೇಳ್ಬೇಕಂತಂದ್ರೆ ಉದಾಸಿ ಅವ್ರ ಫೇಸ್ ಯಾವುದಾದ್ರೂ ಒಂದು ಫಂಕ್ಷನ್ಗೆ ಅಟೆಂಡ್ ಆಗಿದ್ದಾರೆ ಅಂತಂದ್ರೆ ಇಲ್ಲ ಇಲ್ಲ ಇಲ್ಲ. ಐ ಬಿಗೆ ಬರ್ತಾರೆ, ಕೂತ್ಕೊಂತಾರೆ, ಅರ್ಧ ಗಂಟೆ ಮಾತಾಡ್ತಾರೆ, ಹೋಗ್ಬಿಡ್ತಾರೆ. ಐ ಬಿನ ಅವ್ರಿಗೆ ಓಟ್ ಹಾಕಿದ್ದ ಅವಾಗಿಂದ, ನಾವೆಲ್ಲ ಓಟ್ ಹಾಕಿಲ್ಲ ಹಿಂದೆ ಅವ್ರಿಗೆ. ನಮ್ಮನ್ನು ಯಾರನ್ನೂ ಮತದಾರನ ಭೇಟಿ ಆಗ್ಬೇಕು ಅನ್ನೋ ಒಂದು ವಿಚಾರ ಇಲ್ಲ ಅವ್ರಿಗೆ. ಹಿಂಗಾಗಿ ನಾವು ಅವ್ರನ್ನ ಉದಾಸಿ ಅವ್ರನ್ನ ತಿರಸ್ಕರಿಸ್ತೀವಿ, ಡಿ ಆರ್ ಪಾಟೀಲ್ ಅವ್ರನ್ನ ಪುರಸ್ಕರಿಸ್ತೀವಿ. ಅವ್ರು ಗೆದ್ದೇ ಗೆಲ್ತಾರೆ ಅನ್ನೋ ವಿಶ್ವಾಸ ನಮ್ಗೆ ಎಲ್ಲರಿಗೂ ಐತಿ. ಅದು ನಮ್ಮ ತಾಲೂಕಿನಲ್ಲಿ ಹೆಚ್ಚಿನ ಲೀಡನ್ನು ಕೊಡ್ತೇವೆ ಅನ್ನೋ ಒಂದು ವಿಶ್ವಾಸ ಐತಿ.
ಮೊನ್ನೆ ಎಮ್ ಎಲ್ ಎ ಎಲೆಕ್ಷನ್ ರೀ, ಮೊನ್ನೆ ಸರಿ ಮೊನ್ನೆ ಮೊನ್ನೆ ಎಮ್ ಎಲ್ ಎ ಎಲೆಕ್ಷನ್ ನಾವು ನನ್ನ ತಾಯನಿಗೆ ನಾ ಯತ್ನಾಳಿ ಹೋಟ ಹೈ ಹೈಯೆಸ್ಟ್ ಓಟ್ ಮಾಡಿ ಯತ್ನಾಳಿ ಬಿಸಿ ಬಡ ಆರಿಸ್ಬಂದಾರ. ನಮ್ಮೂರು ಹುಟ್ಟಿದ್ದಾರೆ ಐದುನೂರು ಓಟ್ನ ಆರಿಸ್ಬಂದಾರ ಅವರು. ಈ ಸಲ ಇಪ್ಪತ್ತು ಸಾವಿರ ಲೀಡ್ ಆಗತ್ತೆ ಈ ಉದಾಸಿ ಶಿವಕಾಂತ್ ಉದಾಸಿ. ನಾವು ಅರ್ಥ ಮಾಡ್ಕೊತೇವೆ, ಬಿ ಜೆ ಪಿ ಮಾಡ್ಕೊತೇವೆ, ಮೋದಿ ಸಲುವಾಗಿ ಮೋದಿ ಸಲುವಾಗಿ ಉದಾಸಿ ಮಾಡ್ಕೊತೇವೆ. ಅದಕ್ಕೆ ಅವರ ಖಂಡಿತ ಬರ್ತಾರೆ. ನಾವು ಹೇಳಿದ ಒಂದೇ ಮಾತು, ಆ ಸಲ ಬಿಸಿ ಪಡ ಬರ್ತಂತ ಬಂದ್ರೆ ಈ ಸಲ ಶಿವಕುಮಾರ್ ಉದಾಸಿ ಬರ್ತಾನೆ, ಮೋದಿ ಮುಂದಿನ ಸೀಟ್ ಬಂದೇ ಬರ್ತಾವೆ, ಪ್ರಧಾನಿ ಆಗ್ಯಾಕಾರ. ಇದು ಭಾಳ ಮಾತಾಡಲ್ಲ ನಾವು.
ನಮ್ಮ ಹಾವೇರಿ ಲೋಕಸಭಾ ಇದೆಯಲ್ಲ ಮೇಡಮ್, ಬಿ ಸಿ ಪಾಟೀಲ್ ಹಿರೇಕೆರೂರ್ ಬಗ್ಗೆ ಬಿ ಸಿ ಪಾಟೀಲ್ ಕೆಲಸ ಮಾಡಿಲ್ಲ ಅಂತ ನಾವು ಯಾರು ಹೇಳಕ್ತಾ ಇರಲಿಲ್ಲ. ನಾವು ಬಿ ಜೆ ಪಿ ಅವರು ಬಿ ಸಿ ಪಾಟೀಲ್ ಹಿರೇಕೆರೂರು ಕೆಲಸ ಮಾಡಿದ್ದಾರೆ, ಅದನ್ನ ನಾವು ಫ್ರಂಟಾಗಿ ಒಪ್ಕೋತೀವಿ. ಹಾಗಂತ ಇವು ಬಣಕರ್ ಮಾಡಿಲ್ಲ ಅಂತ ನಾವೇನು ಹೇಳ್ತಾ ಇಲ್ಲ. ಅವ್ರ ಅವಧಿಯಲ್ಲಿ ಅವ್ರು ಮಾಡಿದ್ದಾರೆ, ಇವ್ರ ಅವಧಿಯಲ್ಲಿ ಇವ್ರು ಮಾಡಿದ್ದಾರೆ. ಈಗ ಎಂ ಪಿ ಅಂತ ನೋಡೋದು ನ್ಯಾಷನಲ್ ಲೆವೆಲ್ ಆಗಿ ನೋಡ್ಬೇಕು ಬಿಟ್ಟರೆ ನಮ್ಮ ತಾಲೂಕ್ ಪಂಚಾಯತ್ ಲೆವೆಲ್ಲು ಅಥವಾ ಗ್ರಾಮ ಪಂಚಾಯತಿ ವೋಟಿಂಗ್ ಅಲ್ಲ ಇದು. ಇದು ನೋಡ್ಬೇಕಾಗಿದ್ದು ದೇಶ. ದೇಶವನ್ನು ಒಬ್ಬ ನೇತಾರ ಯಾವ ರೀತಿ ಮುನ್ನಡೆಸ್ತಾರೆ ಅನ್ನೋದನ್ನ ನೋಡಿ ಮತ ಚಲಾವಣೆ ಮಾಡ್ಬೇಕು ಬಿಟ್ರೆ ಇದರಲ್ಲಿ ಜಾತಿನೋ ಫ್ರೆಂಡ್ಶಿಪ್ಪು ಅಥವಾ ಮತ್ತೊಂದು ಇಲ್ಲಿ ಯಾವುದು ವೈಯಕ್ತಿಕ ಬರೋಂಥ ವಿಚಾರ ಅಲ್ಲ. ದೇಶ ಇದ್ದರೆ ನಾವಿರ್ತೀವಿ, ನಾವಿದ್ರೆ ಹಿರೇಕೆರೂರು ತಾಲೂಕಿರುತ್ತೆ ಅನ್ನೋದಲ್ಲ. ದೇಶ ಇದ್ದರೆ ಹಿರೇಕೆರೂರು ಇರುತ್ತೆ, ಹಿರೇಕೆರೂರು ಇದ್ದರೆ ನಾವಿರ್ತೀವಿ. ಇಲ್ಲಿ ಬೇಕಾಗಿರೋದು ಡಿ ಆರ್ ಪಾಟೀಲ್ ಕೆಟ್ಟವರು, ಉದಾಸಿ ಅವರು ಒಳ್ಳೆಯವರು ಅನ್ನೋ ಪ್ರಶ್ನೆ ಇಲ್ಲ. ನಮಗೆ ಬೇಕಾಗಿರೋದು ದೇಶ. ದೇಶ ಇದ್ದರೆ ನಾವಿರ್ತೀವಿ. ಅದಕ್ಕೋಸ್ಕರ ನಾವು ಬಿ ಸಿ ಪಾಟೀಲ್ರ ಬಗ್ಗೆ ಟೀಕೆ ಮಾಡ್ತಿಲ್ಲ. ನಿಜವಾಗ್ಲೂ ಅವರು, ನಾವು ನೀರು ಕುಡಿತಾ ಇದೀವಿ, ಅವ್ರು ಕೊಟ್ಟಿದ್ದೇ ನೀರು ಕುಡಿತಾ ಇದೀವಿ. ನಾವು ನಾವು ನೀರು ಕುಡಿತಾ ಇರೋದು ಬಿ ಸಿ ಪಾಟೀಲ್ ಕೊಟ್ಟರೆ ನೀರೇ, ಅವ್ರು ತಂದಿರೋದೇ ಇಲ್ಲಿಗೆ ನೀರನ್ನು. ಅದನ್ನ ನಾವು ಅವ್ರನ್ನ ಟೀಕೆ ಮಾಡ್ತಾ ಇಲ್ಲ, ಖಂಡಿತ ಟೀಕೆ ಮಾಡೋದಿಲ್ಲ. ಇದು ಇರೋದು ಎಂ ಪಿ ಎಲೆಕ್ಷನ್ನು, ದೇಶದ ಪ್ರಶ್ನೆ. ಮೋದಿ ಅವ್ರು ಬೇಕು, ನಾವು ಅವ್ರಿಗೆ ಓಟ್ ಹಾಕ್ತೀವಿ, ಬೇರೆ ಪ್ರಶ್ನೆ ಏನಿಲ್ಲ. ಕಾಂಗ್ರೆಸ್ ಆಲ್ ಓವರ್ ಇಂಡಿಯಾದಲ್ಲಿ ನಿಂತಿರೋದು ಎರಡುನೂರ ನಲ್ವತ್ತು ಸೀಟಿಗೆ, ಬಿ ಜೆ ಪಿ ಕಾಂಟ್ಯಾಕ್ಟ್ ಮಾಡ್ತಿರೋದು ನಾನ್ನೂರ ನಲ್ವತ್ತೆಂಟು ಸೀಟಿಗೆ. ಇಡೀ ಇಂಡಿಯಾದಲ್ಲಿ ನಿಂತಿರೋ ಅಷ್ಟು ಸೀಟ್ ಬಂದರೂ ಸಹ ಕಾಂಗ್ರೆಸ್ಸಿಗೆ ಮೆಜಾರಿಟಿ ಬರೋಲ್ಲ. ಮತ್ತು ಅವ್ರು ಹತ್ತು ಜನ ಸೇರಿಸ್ಕೊಂಡು ಮಾಡಬೇಕು, ಆರು ತಿಂಗಳಿಗೆ ಮತ್ತೊಂದು ಗೌರ್ಮೆಂಟ್ ಚೇಂಜ್ ಆಗ್ಬೋದು, ನನಗೆ ಭವಿಷ್ಯ ಗೊತ್ತಿಲ್ಲ. ಬಟ್ ನಮ್ಮ ಓಟು ಬಿ ಜೆ ಪಿಗೆ. ಉದ್ದೇಶ ಡಿ ಆರ್ ಪಾಟೀಲ್ ಕೆಟ್ಟವರು, ಬಿ ಸಿ ಪಾಟೀಲ್ ಬೇಡ ಅನ್ನೋ ಪ್ರಶ್ನೆನೇ ಇಲ್ಲ. ನಮಗೆ ಬೇಕಾಗಿರೋದು ಮೋದಿ, ಮೊದಲು ದೇಶ ಇರಬೇಕು, ದೇಶ ಇದ್ದರೆ ನಾವಿರ್ತೀವಿ, ಇದಕ್ಕೋಸ್ಕರ ಮೋದಿ, ಬೇರೆ ಉದ್ದೇಶ ಇಲ್ಲ.
ವೋಟ್ ಮಾಡ್ಬೇಕಂತಿದ್ದೀರಿ?
ನಾವು ಇದು ರೀ ಕಾಂಗ್ರೆಸ್ ಪಕ್ಷಕ್ಕೆ ಮಾಡಾರ್ರಿ ನಾವು.
ಕಾಂಗ್ರೆಸ್ನಲ್ಲಿ ಯಾರಿದ್ದಾರೆ ಈಗ? ಯಾರು ನಿಂತಿದ್ದಾರೆ ಈಗ?
ಇದು ಗೌಡ್ರು ರೀ ಅವರು, ನಾವು ಡಿ ಆರ್ ಪಾಟೀಲ್ ರೀ.
ಅವ್ರಿಗೆ ವೋಟ್.